ಇರ್ಷಾದ್, ನೀ ಯಾವಾಗ ರಾಜಕಾರಣ ಕಲಿತು?
ಟ್ರೈನ್ ನೋಡಕತ್ತೀರಿ, ಸಿಟಿ ಬದಲಾವಣೆ ಆಗತ್ತೆ, ಮಾರ್ಕೆಟ್ ಬದಲಾವಣೆ ಆಗತ್ತೆ. ನಾವು ಹಂಗೆ ವಿಚಾರ ಮಾಡೋದು.
ಅದಕ್ಕೆ ಜಾಸ್ತಿ ಅನಿಲ್ ಅವ್ರು.
ಆಮೇಲೆ ಎಲ್ಲಕ್ಕಿಂತ ಚಲೋ ಏನ್ ಹೇಳ್ರಿ, ಇವ್ರು ಹೂವದ ವ್ಯಾಪಾರ ರೀ, ನಮ್ ಚಿನ್ನನ ಹೂವ. ಹೋಯ್ಗನೆ ಪಾಚಿ ವಯಸ್ಸರ್ಗ ಬಾಗ್ ಚೋಣಿಗೆ ಅವರೇ.
ಫಾರೂಕ್ ಎಲ್ಲ?
ಅಸ್ಲಮ ಬನಾಯ ಚಾ.
ಎಲ್ಲಿ ಸಂಭಾಳಿಸ್ಕೋರಿ, ದೊಡ್ಡವ್ರು ಸಂಭಾಳಿಸ್ಕೋರಿ.
ಇರ್ಬೇಕಣ್ಣ ನನ್ಗೆ.
ಅದಕ್ಕೇನು ಕುಡಿಬೇಕು ಅಡಿಕೆದು?
ಎಲ್ರಿ?
ಕುಡಿ.
ಇನ್ನೊಮ್ಮೆ ಭಾಷಣ ಮಾಡ್ರಿ ನೀವು, ಚಲೋ ಐತಿ ನೀವು. ಒಟ್ರು ಕುಡಿ ಕರ್ಬೇ ತೆಗ್ದಂಗ.
ಬಾರೋ. ಸರ್ ಬಂದ ನೋಡ್ರಿ, ಅನಿಲ್ ಸರ್ ಬಂದ ಬೇಕಾಗ. ಸರ, ಇವನು ತಾಂಡೇದ್ ನೋಡ್ರಿ ಮನುಷ್ಯ. ಕರಿಲ್ಲ ಅಕ್ಕಾರ ಕರಿ ಹೇಳ ಅವ್ರಿಗೂ. ಅಸ್ಲಮ ಜಲ್ ಚಾ.
ನೀವು ಹೇಳಿದ್ರೆ ಆಗೋದು.
ಅವ್ರಿಗೂ ಹೇಳ, ಅಕ್ಕಾರ್ಗೆ ಹೇಳ, ಬಿಜೆಪಿ ಓಟ.
ಸಾಧ್ಯ ಇಲ್ಲ. 500 ರೂಪಾಯಿ ಕೆಜಿ ಅಕ್ಕಿ ತಗೊಂಡ್ಬಿಡ್ತಾರೆ. ಹಂಗಾಗತ್ತೆ, ದೇಶ ದಿವಾಳಿ ಆಗತ್ತೆ. ನೀವೆಲ್ಲ ಜವಾಬ್ದಾರಿಯಿಂದ ಮತ ಹಾಕಿ, ನಿಮ್ಮ ರಕ್ಷಣೆ ದೇಶ ಉಳಿಬೇಕು. ಇಲ್ಲ ದೇಶ ಮಾಡ್ತಾರೆ. ಬಿಜೆಪಿ ಅಂತ. ಜೈ ಬಿಜೆಪಿ. ಜೈ ಬಿಜೆಪಿ. ಸಾವ್ಕಾರ ನೋಡ್ಬೇಕು. ಜೈ ಬಿಜೆಪಿ. ಹೇಳು, ಅಪ್ಪರ ಆರಾಮದಾರ?
ಜೈ ಭಾರತ್. ಜೈ ಭಾರತ್.
बोलो भारत माता की जय। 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 ಮೋದಿ, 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 ಮೋದಿ. बोलो भारत माता की जय। बोलो भारत माता की जय। ಅನಿಲ್ ಮೆಣಸಿನಕಾಯಿ ಅವರಿಗೆ.
ಜೈ ಬಿಜೆಪಿ. ಜೈ ಬಿಜೆಪಿ. ಎಲ್ಲ ಗಿರಾಕಿ ಹೇಳ್ಬೇಕು. ದೇಶ ಉಳಿಬೇಕು. ಮೋದಿ.
ನಮಗ್ ಹೇಳೋ ಹಂಗೆ ಇಲ್ಲ, ಬಾಯ್ ಬಂತ ನಾವು.
ಎಲ್ಲರಿಗೂ ಹೇಳ್ಬೇಕು.
ನಮ್ಮ ಮೆಂಬರ್ ಕೇಳ್ರಿ ಅದು.
ಜೈ ಬಿಜೆಪಿ. ಮನ್ಯಾಗ ಎಲ್ಲರಿಗೂ ಹೇಳ್ತೀನಿ. ಜೈ ಬಿಜೆಪಿ ಅನ್ನೊಮ್ಮೆ.
ಅಲ್ಲ, ಇದು
ನಮಸ್ಕಾರ.
ಅಲ್ಲ, ಇದಕ್ಕಿನ್ನೂ ಒಂದೆರಡು
ನೀರು ಬರಾಕತ್ತಾವ.
ಅಲ್ಲ, ಇದು ಬೋರಿಂದ.
ಹಣೆ ಇಲ್ಲ.